ಅಬ್ದುಲ್ ಅಜೀಜ್ इनकी दिमागी हालत भी ठीक नहीं है और इनको बोलने भी नहीं आता।
ನಮ್ದು ಸ್ಟೇಟಸ್ ಎಲ್ಲ ಅಪ್ಲೈ ಮಾಡಿ. ಆಧಾರ್ ಕಾರ್ಡ್ ತೋರಿಸ್ಲಾ ಅವ್ರದ್ದು?
बापूजी नगर से मिसिंग भी वो गाते।
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇದು ನಿಜವಾಗ್ಲೂ ಕರುಳು ಕಿತ್ತು ಬರುವಂತ ಒಂದು ಸನ್ನಿವೇಶ ಅಂತಾನೆ ಹೇಳ್ಬೋದು. ಬರೋಬ್ಬರಿ ಮೂರ್ನಾಲ್ಕು ದಿನಗಳಿಂದ ಸಾವು ಬದುಕಿನ ಮಧ್ಯೆ ಹೋರಾಡ್ತಿರ್ತಕ್ಕಂಥ ವ್ಯಕ್ತಿಯನ್ನ ಒಬ್ರು ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಮಾನವೀಯತೆ ಎಲ್ಲೋ ಒಂದ್ ಕಡೆ ಮರೆ ಆಗ್ತಾ ಇದೆ ಅನ್ನೋ ಒಂದು ಆ ಸಮಯದಲ್ಲಿ ಈ ಚಾಲಕರು ಮಾಡಿರ್ತಕ್ಕಂಥ ಒಂದು ಅದ್ಭುತವಾದಂಥ ಕಾರ್ಯ ನಿಜವಾಗ್ಲೂ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಚಾಲಕರು ಹೆಮ್ಮೆ ಪಡುವಂಥದ್ದು. ಸೊ ಬನ್ನಿ ನೋಡೋಣ. ಆ ನಿಜವಾಗ್ಲೂ ಆ ಚೆನ್ನಾಗಿರೋರ್ಗೆನೆ ಸಹಾಯ ಮಾಡೋದಕ್ಕಿಂತ ಮುಂದೆ ನೋಡುವಂಥ ಕಾಲದಲ್ಲಿ ಕೊನೆ ಉಸಿರೆಳಿತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಜೀವವನ್ನ ಉಳಿಸೋದಕ್ಕೆ ಈ ಚಾಲಕರು ಬಹಳ ಈ ಚಾಲಕರು
ಚೆನ್ನಾಗಿದ್ದೀವಣ್ಣ.
ಎಲ್ಲಿಂದ ಬರ್ತಾ ಇದ್ದೀರಾ?
ಅಣ್ಣ ಸುಂಕದ ಕಟ್ಟೆಯಿಂದ ಬರ್ತಾ ಇದೀವಣ್ಣ.
ಸುಂಕದಕಟ್ಟೆ.
ಹ್ಞೂ
ಹಾ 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 ಏನ್ ವಿಷಯ ಸರ್? ಹಾ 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 ಹೇಳಿ ಹೇಳಿ.
ಒಂದು ಎರಡು ದಿವಸದಿಂದ ರೋಡಲ್ಲಿ ನೋಡ್ದೋ, ನಾವೇನೋ ಒಂದು ಸ್ವಲ್ಪ ಊಟ ಗೀಟ ಟೀಗೆಲ್ಲ ಕುಡಿಸಿ ನೀರೆಲ್ಲ ಕುಡಿಸ್ತೋ, ಯಾರು ಬರ್ತಾರೇನೋ ಅವರು ಅವ್ರ ಕಡೆ ಸಂಬಂಧಿಕರು ಯಾರು ಇರ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ದೋ ಎರಡು ದಿವಸ.
ಹಾ ಯಾರು ಬರ್ಲಿ?
ಯಾರು ಬರಲಿಲ್ಲ ಅಣ್ಣ. ಆವಾಗ ನಿಮ್ಗೆ ನೆನಪತ್ತು, ತಡಿ ಹೋಗೋಣ ಅವರೆಲ್ಲ ಅವ್ರ ಹತ್ರ ಕರ್ಕೊಂಡು ಹೋಗೋಣ, ಅವ್ರೊಬ್ಬರು ಬಿಟ್ರೆ ಇಲ್ಲಿ ಯಾರು ನಾವು ನೋಡಲ್ಲ ನಾವು ನೋಡಲ್ಲ ಅಂತಾರೆ.
ಹಾ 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 ಹಾ
ಅದಕ್ಕೋಸ್ಕರ ನನ್ಗೆ ಇಷ್ಟ ಆಗಿದ್ದು ನೀವು, ಅದಕ್ಕೋಸ್ಕರ ಸ್ಟೇಷನ್ಗೆ ಹೋಗಿ ಲೆಟ್ರ್ ಮಾಡಿ ಲೆಟ್ರ್ ತಕೊಂಡು ಲೆಟ್ರ್ ತಗೊಬಂದು ಅಲ್ಲಿ ಬಂದು
ಓ ಸೂಪರ್. ಹಾ ಈಗ ಏನಾಗಿದೆ ಇವ್ರ ಕಂಡೀಷನ್ ಹೇಗಿದೆ ನೋಡಿ ಸ್ನೇಹಿತರೆ, ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅವ್ರು ಇದ್ದಾರೆ.
ಏನಿಲ್ಲ ಸರ್.
ಕಂಪ್ಲೀಟ್ ಆಗಿ ಕೂತ್ಕೊಳ್ಳೋಕು ನಿಂತ್ಕೊಳ್ಳೋಕು ಆಗದೆ ಇರುವಂತ ಒಂದು ಸಿಚುವೇಶನ್, ಸಾವು ಬದುಕಿನ ಮಧ್ಯೆನೆ ಹೋರಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು.
ಹ್ಮ್ ಕೈ ಸ್ವಾಧೀನ ಇಲ್ಲ ಅಣ್ಣ, ಕೈ ಸ್ವಾಧೀನ ಇಲ್ಲ, ಕೈ ಸ್ವಾಧೀನ ಇಲ್ಲ.
ತಾತ ಯಾವ ಊರು? ಸ್ವಾಧೀನ ಇಲ್ಲ. ಹಾ ಹಾ ಸಾಧ್ಯವಾದ ಇಟ್ಕೊಳ್ಳಿ ಸರ್, ಒಂಚೂರು ಚೆಕಪ್ ಎಲ್ಲ ಮಾಡೋಣ ಬೇಗ ನೋಡೋಣ.
ಹ್ಮ್ ಇಲ್ಲ, ಆ ಥರ ಏನಿಲ್ಲ, ಜ್ಞಾನ ಇದೆ.
ಆಯ್ತು ಇರ್ಲಿ, ಕರ್ಕೊಳ್ಳಿ ಕರ್ಕೊಳ್ಳಿ ನೋಡೋಣ, ಕರ್ಕೊಳ್ಳಿ.
ಬಾ ಮಂಜಣ್ಣ.
ಯಾವ ಊರಂತೆ ತಾತ? ಜ್ಞಾನ ಇಲ್ಲ.
ಇಲ್ಲ, ಅವ್ರು ಹಿಂದಿನ ಮಾತಾಡಿದ್ರೆ ಮಾತಾಡ್ತಾರೆ,
ಅದೇ
ಹಾ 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 ಆಗತ್ತಾ?
ಅವು ಅಂತಾರೆ. ಹ್ಮ್
ಹ್ಮ್
ಅದೇ
ಯಾಕೆ ಎತ್ತು ಸ್ವಲ್ಪ ಎತ್ತು ಎತ್ತು ಮೇಲೆ.
ಈ ಚಪ್ಪಲಿ ಅವ್ರದ್ದೇ. ಈ ಕಡೆ ಬಂದ್ಬಿಡಿ ಸರ್. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅಣ್ಣಂದ್ರು ಬಹಳ ಕಷ್ಟಪಟ್ಟು ರಸ್ತೆಯಲ್ಲಿ ಮಲಗ್ತಿರ್ತಕ್ಕಂಥ ವ್ಯಕ್ತಿಯನ್ನ ಕರ್ಕೊಂಡು ಬಂದಿರ್ತಾರೆ. ನಿಜವಾಗ್ಲೂ ಅವ್ರಿಗೆ ನಿಲ್ಲೋದಕ್ಕೂ ಸಾಧ್ಯ ಇಲ್ಲ. ಆಮೇಲೆ ಇವರು ಮನೆಯಿಂದ ಮಿಸ್ ಆಗಿರ್ಬೋದಾ ಅಥವಾ ಕಳೆದೋಗಿದಾರಾ, ಏನು ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಬೇಕಂತ ಕೇಳ್ಕೊತೀನಿ. ತುಂಬಾನೇ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾರೆ, ಜೊತೆಗೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಅಂತಾನೆ ನೀವು ಹೇಳ್ಬೋದು. ಸೊ ಅವ್ರಿಗೆ ಮಾತಾಡ್ಲಿಕ್ಕೆ ಕೂಡ ಬರ್ತಾ ಇಲ್ಲ ಬಿಡಿ.
ಚಪ್ಪಲಿ ಹಾಕ್ಸ್ಲಾ?
ಬೇಡ ಬೇಡ, ಪರವಾಗಿಲ್ಲ ಪರವಾಗಿಲ್ಲ ಬಿಡಿ ತಾತ, ನಾನು ಇಟ್ಕೊಂತೀನಿ ಬಿಡಿ.
ಹಾಕ್ಸ್ಲಾ ಬೇಡ? ಕೈ ಕೈ ಟೈಟಾಗಿ ಹಿಡ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಚಪ್ಪಲಿ ಎಲ್ಲ ಬಿಡ್ಲಣ್ಣ.
ಹಾಂ, ಅಲ್ಲೇ ಇಲ್ಲ ಅಲ್ಲೇ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ದಯವಿಟ್ಟು ನಿಮ್ಮ ಕೈಲಿ ಮಾಡೋಕ್ಕೆ ಆಗಿ ಆಗಿಲ್ಲ ಅಂದ್ರೆ ಇಂಥವ್ರಿಗೆ ಒಂದು ಫೋನ್ ಮಾಡಿ, ಒಂದು ಸಹಾಯ ಮಾಡಿ. ಇಂಥವ್ರು ಅನ್ನ ಹತ್ರನವ್ರು ರೋಡಲ್ಲೇ ಇರಲ್ಲ, ದಯವಿಟ್ಟು ರಕ್ಷಿಸಿ. ಯಾರಾದ್ರೂ ನೋಡಿದವ್ರು ಪಾಪ ಏನೋ ಅವ್ರ ಮನೆ ಕಡೆ ಯಾರಾದ್ರೂ ಗೊತ್ತಾದ್ರೆ ಇಮಿಡಿಯೇಟಾಗಿ ಬಂದು ಕರ್ಕೊಂಡು ಹೋಗ್ಲಿ.
ಚಾಲಕರು ಭಾಳ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ ಆಟೋ ಚಾಲಕರು. ಸೊ ಭಾಳ ಹೆಮ್ಮೆ ಅನ್ಸುತ್ತೆ ನಾನು ನಿಮ್ಮನ್ನು ನೋಡಿ.
ಇರ್ಲಿ ಅಣ್ಣ, thanks ಅಣ್ಣ. ನಮ್ದು ಏನಿಲ್ಲ ಅಣ್ಣ, ಪಾಪ ರೋಡಲ್ಲಿ ಅಂತೀರಂತಾರ ನಮ್ ಕೈಲಿ ಆಗಿಲ್ಲ ಅಂದ್ರೆ ಇಂಥ ತಜಾಕಾರ ಬಿಟ್ರು ಹೆಂಗೋ ಬದುಕೊಳ್ತಲ್ಲ ಅಂತ ಒಂದು ಆಸೆ ಅಷ್ಟ್ ಬಿಟ್ರೆ ಯಾರನ್ನು ಏ ಏನೋ
ಏನು ಹೇಳ್ತೀರ? ಹಾಂ ಹ್ಞೂ ಹ್ಞೂ ಹ್ಞೂ
ನೋಡಿ ಅಣ್ಣ, ಈಗ ನೀವು ಸಾಯೋ ಸಾಯೋ ಪರಿಸ್ಥಿತಿ ಬಂದಿದೆ ಅಂತಾರೆ,
ಮಾಡ್ಕೊಳ್ಳಿ ಬೇಡ ಅನ್ಬಾರ್ದು. ಹಾ
ಹಾಂ ಹಾಂ
ಜೀವ ಬಿಡ್ಬೇಕಾದ್ರೆ ನಿಮ್ದೇ ಬಿಡ್ಲಿ ಅಂತ,
ಹಾ ಅಂತ
ಹಾಂ ಹಾಂ
ಒಂದು ಒಂದ್ ದೇವ್ರ ನೆಲೆಯಿಂದ ನಿಮ್ದೇ ಜೀವ ಬಿಡ್ಲಿ ಅಂತ.
ಏನು ಹೇಳ್ತೀರಣ್ಣ ಆಶ್ರಮದ ಬಗ್ಗೆ?
ಇಲ್ಲ ಅಣ್ಣ, ನಿಮ್ಮ ಆಶ್ರಮದ ಬಗ್ಗೆ ನಮ್ಗೆ ತುಂಬಾ ಗೌರವ ಇದೆ ಅಣ್ಣ,
ಆಶ್ರಮದ ಬಗ್ಗೆ ಏನ್ ಹೇಳೋದಣ್ಣ, ಅಷ್ಟು ಹೆಮ್ಮೆ ಇದೆ ನಮ್ಗಂತೂ, ಅಷ್ಟು ಅಭಿಮಾನ ಇದೆ.
ಒಬ್ರು ಒಬ್ಬೊಬ್ರು ಹಾಂ,
ಅಭಿಮಾನ ಇದೆ. ಯೋಗಿ ಅಣ್ಣ ಅಂದ್ರೆ ನಾವ್ ಎಲ್ಲಿ ಸಿಕ್ಕಿದ್ರು ಬಹಳ ಅಭಿಮಾನ ಮಾಡ್ತೀವಿ. ಇವತ್ತವರೆಗೂ ನಾವು ಒಂದ್ ದಿವಸನಾರು ಅವ್ರ ರೂಮಲ್ಲಿ ನೋಡೇ ನೋಡ್ತೀವಿ ನಾವು.
ಬಿಚ್ಚ ಬಿಚ್ಚ
ಒಳ್ಳೆ ಕೆಲಸ ಮಾಡ್ತಾರೆ, ಆದ್ರೂ ಅವ್ರು ಒಳ್ಳೇದಾಗ್ಲಿ, ದೇವ್ರು ಅವ್ರ ಫ್ಯಾಮಿಲಿ ಚೆನ್ನಾಗಿಕ್ಲಿ ಅಂತ ನಮ್ಮ ಮನಸ್ಫೂರ್ತಿ ದೇವ್ರ ಹತ್ರ ಬೇಡ್ಕೋತೀವಿ ಅಣ್ಣ.
ಹೇಗಿದೆ ಆಶ್ರಮ?
ಚೆನ್ನಾಗಿದೆ ಅಣ್ಣ, ಎಲ್ಲ ಫೆಸಿಲಿಟಿ. ಇಷ್ಟು ಜನಕ್ಕೆಲ್ಲ ಪಾಪ ಮಾಡ್ತಾ ಇದಾರೆ ಅಂದ್ಮೇಲೆ ಯಾರು ಮಾಡೋಕ್ಕಾಗಲ್ಲ ಅಣ್ಣ. ಈ ತರ ಇಷ್ಟು ಜನಕ್ಕೆಲ್ಲ ಒಂದು ನೀರು ಅನ್ನ ಕೊಟ್ಟು ಸಾಕ್ತಾ ಇದ್ರಲ್ಲ, ದೇವ್ರು ನಿಮ್ಗೆ ಇನ್ನೂ ಅಣ್ಣ ನೂರು ವರ್ಷ ಸಾ ನಮ್ಗೆ ಒಳ್ಳೇದ್ ಮಾಡ್ಲಿ ಜನಗಳಿಗೆ ಅಂತ ಬೇಡ್ಕೋತೀವಿ ಅಣ್ಣ.
ಬೆಳಗ್ಗೆ ಇಡ್ಲಿ ತಿನ್ಸಿದೀವಣ್ಣ, ಚೆನ್ನಾಗಿ ತಿಂದಿದ್ದಾರೆ.
ಹಾಂ ಹಾಂ
ಇನ್ನು ನೀರು ಕುಡಿಸಿ ಒಂದ್ ಕಡೆ ಕುಣ್ಸಿ ಸೈಡಲ್ಲಿ ಹೊಯ್ಸಳದವ್ರು ಫೋನ್ ಮಾಡಿಸಿ ಅವ್ರು ಕರೆಸಿ ಅವರು ಬಂದು ಮಾತಾಡ್ಸಿದ್ರು.
ನೀರೆಲ್ಲ ಕುಡ್ಸಿದೀವಿ.
ಅವರು ವಿಟೋರಿ ಹಾಸ್ಪಿಟ್ಲ್ ತೊಗೊಂಡೋಗಿ ಹಾಕ್ಬಿಡ್ತೀವಿ, ವಿಟೋರಿ ಹಾಸ್ಪಿಟ್ಲ್ ತೊಗೊಂಡೋಗಿ ಹಾಕ್ಬಿಡ್ತೀವಿ ಅಂದ್ರು.
ಆಮೇಲೆ ಯಾರು ನಾ ಕರ್ಕೋಯ್ತೇನೆ ಮುಂದೆ ಬರೋದಿಲ್ಲ
ಸರ್ ಬೇಡ ಸರ್, ನಾವು ಕರ್ಕೊಂಡು ಹೋಗ್ತೀವಿ, ನೀವು ಒಂದು ಲೆಟ್ರ್ ಮಾಡ್ಕೊಡಿ ಸರ್, ನಮ್ಗೆ ಅದೊಂದು ಹೆಲ್ಪ್ ಮಾಡ್ಕೊಡಿ, ಮಿಕ್ಕಿದ್ ನಾವು ಮಾಡ್ತೀವಿ ಅಂತೇಳಿ ಮಾತಾಡಿ ಕರ್ಕೊಂಡ್ಬಂದಿವಿ ಸರ್.
thanks thanks ಅಣ್ಣ, ತುಂಬ ತುಂಬ thanks. ಸ್ನೇಹಿತರೆ, ಗೊತ್ತಿಲ್ಲ ಇವರು ಮನೆಯಿಂದ ಮಿಸ್ ಆಗಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ ಇವ್ರನ್ನ ನೋಡ್ತಾ ಇದ್ರೆ. ಇವರು ಎಲ್ಲ ಚೆನ್ನಾಗೇ ಇದ್ದಾರೆ, ಎಲ್ಲೋ ಮಿಸ್ ಆಗಿದ್ದಾರಾ ಇಲ್ಲ ಕರ್ಕೊಂಬಂದು ಬಿಟ್ಟೋಗಿದ್ದಾರಾ ಗೊತ್ತಿಲ್ಲ ನಮಗೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಕೊನೆಯದಾಗಿ ಅವರು ತುಂಬಾ ಕ್ರಿಟಿಕಲ್ ಕಂಡೀಷನಲ್ಲಿ ಇರೋದ್ರಿಂದ ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಹೆಲ್ಪ್ ಆಗುತ್ತೆ ಅವ್ರ ಮನೆಗೆ ತಲುಪಿಸೋದಕ್ಕೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆದಷ್ಟು ಬೇಗ ಅವ್ರ ಮನೆಗೆ ಇವ್ರನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಧನ್ಯವಾದಗಳು ಸರ್ ನಿಮಗೆ.
ನಾವು. Thanks ಅಣ್ಣ, ಆಯ್ತಣ್ಣ, thanks.
ಧನ್ಯವಾದಗಳು. Thanks. Thanks.
ಏನಾಗ್ಬೇಕು ಸರ್ ಇವರು?
ನಮ್ಮ ಬಾವ.
ನಮ್ಮ ಮಾವ ಅವರು.
ಹಾಂ, ಮಾವ. ನೋಡಿ, ಏ ನನ್ನ ಮಧ್ಯಾಹ್ನ ಒಂದೂವರೆ ಗಂಟೆ ಹೋಗಿರೋದು.
ಎಷ್ಟು ದಿನ ಆಯ್ತು ಮಿಸ್ ಆಗಿ? ನಿನ್ನೆ ಎರಡು ಗಂಟೆ ಒಂದೂವರೆ ಗಂಟೆ.
ಹಾ, ನೋಡಿ, ಎಲ್ಲ ಸ್ಟೇಟಸ್ ಇಂದ ಎಲ್ಲ ಫುಲ್ ಆಗ್ಬಿಟ್ಟಿದೆ ನಾವು. ಹಾ, ನೋಡಿ ಸ್ಟೇಟಸ್ ನೋಡಿ ನೋಡಿ
ये जो फोटो में देख रही हैं, इनका नाम आपको अब्दुल अजीज।
ಸ್ಟೇಟಸ್, ನಂದು ಸ್ಟೇಟಸ್ ಎಲ್ಲ ಎಲ್ಲ ಅಪ್ಲೈ
आ,
Muslim Muslim Muslim
ಮಾಡಿ.
इनकी दिमागी हालत भी ठीक नहीं है और इनको बोलने भी नहीं
Muslim sir.
ಆಧಾರ್ ಕಾರ್ಡ್ ತೋರಿಸ್ಲಾ ಅವ್ರದ್ದು?
आता।
ಇರಲಿ, ಪರವಾಗಿಲ್ಲ ಪರವಾಗಿಲ್ಲ
बापूजी नगर से मिसिंग में ही इन्हों गांधीनगर।
ಇಲ್ಲ ಇಲ್ಲ, ಆಧಾರ್ ಕಾರ್ಡ್
ಅಣ್ಣ, ಇರಲಿ, ಅದೆಲ್ಲ ಮಾತಾಡೋಕೆ ಟೈಮ್ ಇಲ್ಲ. ಅವ್ರಿಗೆ ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಎಮರ್ಜೆನ್ಸಿ ಇದ್ದಾರೆ ಅವರು.
ಫಸ್ಟ್ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು
ಸೊ ನೆನ್ನೆಲ್ಲ ಚಳಿಲಿ ಮಲಗಿದ್ರು ಅನ್ಸುತ್ತೆ
ಫುಲ್ಲು ಬೆಳಿಗ್ಗೆ ಇಡ್ಲಿ ತಿನ್ಸಿದ್ದೀನಿ.
ಸರ್. ಅದೇ ನನ್ನ ನನ್ನ ಏನ್ ಗೊತ್ತಾ, ನಮ್ಗೆ ಹತ್ತು ಗಂಟೆ ಮೇಲೆ ಚಳಿ ನಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅವ್ರು ಹೆಂಗಿದ್ದಾರೆ ಅಂತ ರಾತ್ರಿ ಎಲ್ಲ ತಿರುಗಿದೀವಿ.
ನೋಡಿ. ಪಾಪ ಇವ್ರಿಗೆ
ಇಲ್ಲ, ಅಲ್ಲಿ ಆರ್ಟ್ರಿ
ಸರ್, ನಾವು ಗಾಡಿ
ಧನ್ಯವಾದಗಳು ಸರ್.
ಹಾಸ್ಪಿಟ್ಲ್ ಇದೆಯಲ್ಲ, ಎಲ್ಲಿ ಎಲ್ಲಿ ಸುಂಕದಕಟ್ಟೆ ಆಸ್ರಿ ಹಾಸ್ಪಿಟ್ಲ್, ಮಾಗಡಿ ಮೇನ್ ರೋಡು.
ಬಂದ್ವಿ ಸರ್ ರೋಡಲ್ಲಿ. ಸುಂಕದಕಟ್ಟೆ ವಿಜಯ ಬ್ಯಾಂಕ್ ಹತ್ರ ಪ್ರೇರಣಾ ಪಾರ್ಟಿಯಲ್ಲಿ ಇದೆಯಲ್ಲ, ನಮಗೆ ಒಂಬತ್ತುವರೆಗೆ ಶಿವಾಜಿನಗರಲ್ಲಿ ಇದ್ರಂತೆ.
ಅಲ್ಲಿ.
ಇವ್ರಿಗೆ ಸ್ಟ್ರೋಕ್ ಹೊಡೆದಿದೆ, ಹೊಡೆದಿ ಸ್ಟ್ರೋಕ್ ಹೊಡೆದಿ ಇವ್ರಿಗೆ ಜ್ಞಾನ ತಪ್ಪಿದೆ ಇವ್ರಿಗೆ.
ಇಲ್ಲ ಸರ್. ಹಾ, ಕರೆಕ್ಟ್ ಕರೆಕ್ಟ್.
ಮತ್ತೆ ಇವ್ರಿಗೆ ಏನಿದೆ ಮಾತು ಬರಲ್ಲ, ಮಾತಾಡ್ತಾ ಇದ್ವಿ ಮಾತು ಬರಲ್ಲ, ಬರಲ್ಲ ಮಾತು ಬರಲ್ಲ, ಮಾತಾಡಲ್ಲ,
ಹಾ ಹಾ ಹೌದಾ? ಏನು ಮಾತಾಡ್ತಾ ಇಲ್ಲ, ಏನು ಮಾತಾಡ್ತಾ ಇಲ್ಲ, ಬರೀ ನೋಡ್ತದೆ ಅಷ್ಟೇ.
ಮಾತು ಬರಲ್ಲ.
ನೋಡಿ, ಇವ್ರು ತುಂಬಾ ಕಷ್ಟಪಟ್ಟು ಕರ್ಕೊಂಬಂದವ್ರು ಇವರು.
ಏನು ತೊಂದರೆ ಇಲ್ಲ, ಕಾರ್ನಲ್ಲಿ ತಗೊಳ್ಳಿ.
ನಾವು ಅಣ್ಣ ಗಾಡಿ ರೋಡಲ್ಲಿ ಬಂದಿರೋಣ, ಗಾಡಿನ ಲೆಟರ್ ತಗೊಂಡೋಗಿ ಮಾಡಿಸ್ಕೊಂಡು ಕರ್ಕೊಬಂದು ಇಲ್ಲಿಗೆ ಇವ್ರ ಹತ್ರ ನಮ್ಗೆ ತುಂಬಾ ದೇವ್ರಿದ್ದಂಗೆ ಅವರು.
ಕರ್ಕೊಂಡು ಹೋಗೋದು. ಹೊಟ್ಟೆ ತಿನ್ಸಿದೀನಿ, ಇಡ್ಲಿ ತಿನ್ಸಿದೀನಿ.
ಸರ್ ಏನ್ ಗೊತ್ತಾ, ನೋಡಿದ್ದೀನಿ ನಾನು ಯೂಟ್ಯೂಬ್ನಲ್ಲಿ ಎಲ್ಲ.
ಅವ್ರ ಬಗ್ಗೆ ಎಲ್ಲಿ ನೋಡಿ, ಅವ್ರ ಬಗ್ಗೆ ಹೇಳ್ಬಾರ್ದು ಪಾಪ. ಇವ್ರು ಏನಂತ ಗೊತ್ತಾ, ನಾನು ನಾನು ನೋಡ್ಕೊಳ್ತೀನಿ ಅಂತ ಅವ್ರಿಗೆ ಬೇರೆ ಲೆಟ್ರು, ನಾವು ಬಂದಿದ್ ಕಣ ಈ ಥರ ಐತೆ ಅಂದು, ಆಯ್ತಣ್ಣ ನಾನು ನೋಡ್ಕೊತೀನಿ ಅಂತ ಆಗ ನಮ್ಮ ಮೊಬೈಲ್ಗೆಲ್ಲ ಹಾಕಿದ್ದು.
ಹಾ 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 ಸರ್, ನಾನು ಏನ್ ಹೇಳ್ಬಿಟ್ಟೆ ಅಂದ್ರೆ, ಇವರು ನೈಟಲ್ಲಿ ಮನುಷ್ಯನೇ ಫುಲ್ ಗಟ್ಟಿ ಆಗ್ಬಿಟ್ಟಿರ್ತಾನೆ ಸ್ಟ್ರೈಟ್. ಸರಿ ಅಲ್ಲ, ನಾನು ಟೂ ವೀಲರ್ಲಿ ತಿರುಗಿದ್ದೀನಿ, ಕೈನೇ ಬೆಳ್ಳೆ ಅಳ್ಳಾಡ್ತಾ ಇಲ್ಲ.
ಅದೇ ಆಗಿದ್ದು ಇವಾಗ. ಫಸ್ಟ್ ಅಣ್ಣ ನೀವು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಏನಿದೆ ನೋಡಿ.
ಆಯ್ತು, ಈಗ ಮಾತಾಡೋಣ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ.
ಆಮೇಲೆ ಅಣ್ಣ
ಹಾಕೊಳಪ್ಪ.
ಸ್ನೇಹಿತರೆ, ಹಂಗು ಹಿಂಗು ಆಟೋ ಅಣ್ಣಂದ್ರೆಲ್ಲ ಪಾಪ ಅವ್ರನ್ನ ಕಷ್ಟಪಟ್ಟು ಕರ್ಕೊಂಬಂದಿದ್ರು. ಇಮಿಡಿಯೇಟ್ ಆಗಿ ಅವರ ಫ್ಯಾಮಿಲಿ ಅವ್ರ ಪತ್ತೆ ಕೂಡ ಆದ್ರು. ಸೊ ಅವ್ರನ್ನ ಅವ್ರ ಮನೆಗೆ ಕಳಿಸ್ಕೊಡ್ತಾ ಇದೀವಿ. ಬ- ಬನ್ನಿ ಬನ್ನಿ ಬನ್ನಿ
ಬನ್ನಿ ಯೋಗಿ ಎತ್ತದ
ಇಲ್ಲ, ಎತ್ತಿದ್ದೀನಿ.
ಅಣ್ಣ, ಬ್ರೇಕ್ ಇಟ್ಕೊಳ್ಳಿ ಅಣ್ಣ.
ಇಲ್ಲ, ಡೋರ್ ಓಪನ್ ಆಗ್ತದೆ.
ನೀವು ಅಲ್ಲೇ ಕುತ್ಕೊಳ್ಳಿ, ನೀವೇನ್ ಬರ್ಬೇಡಿ, ನೀವು ಕುತ್ಕೊಳ್ಳಿ, ನಾವು ಕುಣಿಸ್ತೀವಿ,
ಬನ್ನಿ ಬನ್ನಿ, ಇರ್ಲಿ ಇರ್ಲಿ, ಒಂದು ಬೈಕ್ ಇರ್ಲಿ ಇರ್ಲಿ
ಬನ್ನಿ ಸರ್, ಬನ್ನಿ ಸರ್.
ಬನ್ನಿ ಅಣ್ಣ.
ನಾವು ಕುಣಿಸ್ತೀವಿ, ಕುತ್ಕೊಳ್ಳಿ, ತಲೆ ಕೆಟ್ಕೊಳ್ಳಿ
ಹ್ಞೂ,
ಕಾಲ.
ಇರೋಣ ಇರೋಣ, ಒಂದ್ ನಿಮಿಷ ಇರು, ಒಂದ್ ನಿಮಿಷ.
ಇರು ಇರು ಮಂಜಣ್ಣ, ಇರು ಮಂಜಣ್ಣ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮೆತ್ತಿಗೆ ಮೆತ್ತಿಗೆ
ಇರು ಮಂಜಣ್ಣ. ಇಲ್ಲ ಇಲ್ಲ ಇಲ್ಲ,
ಸರ್, ನಿಮ್ಮ ಮಾವವ್ರನ್ನ ಎಷ್ಟು ದಿವಸದಿಂದ ಹುಡುಕ್ತಾ ಇದ್ರಿ?
ನೀನು ಒಳಗಡೆ ಹೋಗು. ಸರ್, ನನ್ನೆ ಒಂದೂವರೆ ಮಧ್ಯಾಹ್ನದಿಂದ ಹುಡುಕ್ತಾ ಇದ್ವಿ ಸರ್, ರಾತ್ರಿ ಎಲ್ಲ ಹುಡುಕೋರೆ.
ಈಗ ಖುಷಿ ಆಯ್ತಾ ಇವಾಗ?
ಈಗ ಖುಷಿ ಆಯ್ತು ಸರ್, ತುಂಬಾ thanks
ನಮ್ಮ ಆಶ್ರಮಕ್ಕೆ ಏನ್ ಹೇಳ್ತೀರಾ?
ಸರ್, ತುಂಬಾ thanks sir. ಆಶ್ರಮದಿಂದ ನಮಗೆ ಬಂದಿದೆ
ಇಲ್ಲಿ ಇಲ್ಲಿ ಬನ್ನಿ ಬನ್ನಿ
ಆಶ್ರಮದಿಂದ ಏನಿಲ್ಲ
ಮಾತಿಂದ
ಒಂದೇ ಒಂದ್
ಅಲ್ಲ,
ಅಣ್ಣಂದ್ರು.
ನಿಮಿಷ. ಇವ್ರಿಗೂ ನಿಮ್ಮ thanks ಹೇಳ್ಬೇಕು.
ನಮ್ಮಿಂದನೂ ನಾವು ಇವ್ರು ನಂಬ್ಕೊ ಬಂದಿದ್ದ, ಇವ್ರ ಕೈ ಮುಗಿಬೇಕು ನೀವು, ನಮ್ಗೆ ಮೇನ್ ಇವ್ರೇ.
ಪಾಪ ಒಂದ್ ನೂರ್ ಆಟೋ ಅಡ್ಡಿ ಹಾಕಿದೀವಿ.
ಫಸ್ಟ್ ಕುಣಿಸ್ಬಿಡಲ್ಲ, ಕೊರ್ಸಿ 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 ನಡಿ, ಕುಣಿಸ್ಬಿಡ. ಚಲೋ
ಅಣ್ಣ, ಅಣ್ಣ, ಹಿಡ್ಕೊಳ್ಳಿ ಅಣ್ಣ, ಸ್ವಲ್ಪ ಮುಂದೆ ಬನ್ನಿ ನೀವು. ವಾರ್ಡನ್ ಸ್ವಲ್ಪ ಮುಂದೆ ಬನ್ನಿ, ಹಿಡ್ಕೊಳ್ಳಿ.
ನೀನ್ ಮುಂದೆ ಬಾಪ,
ಅಣ್ಣ, ನೀವು ಮುಂದಕ್ಕೆ ಬರ್ರಿ.
ಸಾಮ್ನೆ ಸಾಮ್ನೆ ಚಲೋ ಉಪ್ಪರ್ ಆ ಪ್ರತಿ ಪಿಚ್ಚ
ಕೇಳ್ಕೊಂಬ
ಹುಷಾರ್ ಹುಷಾರ್, ನಿಧಾನ. ಓಡ ಎಳ್ಕೊಳ್ಳಿ ಅಣ್ಣ ಹಂಗೆ.
ಇಟ್ಕೊಳ್ಳಿ.
ಯಾಕಂದ್ರೆ
ಅಣ್ಣ ಕಾಲೆತ್ತಿ.
ಪಾಪ ಡೈಪರ್ ಎಲ್ಲ ಹಾಕಿ ನೋಡ್ಕೊಂಡವ್ರೆ ಅವ್ರನ್ನ.
ಹ್ಮ್ ತರ ಉಠ ಇದೆತ್ತಿ, ಸ್ವಲ್ಪ ಕಾಲೆತ್ತಿ ಕಾಲೆತ್ತಿ. ಇಲ್ಲ ಇಲ್ಲ ಇಲ್ಲ, ಇಟ್ಕೊಳ್ಳಿ, ಕಾಲೆತ್ತಿ, ಎರಡು ಕಾಲು ಐತಿ, ಕಾಲೆತ್ತಿ ಎತ್ತಿ ಉಠಾರ. ಹಾ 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 ಪಿಚ್ಚಲ್ಲ ಬಿ.
ನೀ ಎದ್ದೇಳಣ್ಣ ಒಂಚೂರು, ಎದ್ದು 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 ಕರ್ಕೊಳ್ಳೋಣ.
ಪಾವ ನಿಚ್ಚಲ್ಲ, ಪಾವ ನಿಚ್ಚಲ್ಲ.
ಅವರು ಸ್ವಲ್ಪ ಟೈಟ್ ಆಗಿ ಹಿಡ್ಕೊಂತ ಇದಾರಣ್ಣ.
ಬಿಡೋಣ, ಅಲ್ಲೇ ಕುತ್ಕೊಬಿಡ್ಲಿ. ಇಲ್ಲ ಇಲ್ಲ, ಮಲಗ್ ಬಿಡ್ಲಿ ಅಂತ, ಮಲಗ್ ಬೇಡ, ಈಗ ಹೊರಿಕೋತಾರೆ, ಈಗ ಹೊರಿಕೋತಾರೆ.
ಗಾಡಿ ಕುಣಿಸ್ಬೇಕಷ್ಟೇ. ಹ್ಮ್ ಭಯ ಆಗ್ಬಿಟ್ಟು ಈಗ ಟೈಟ್ ಆಗಿ ಹಿಡ್ಕೊಂತ ಇದಾರೆ.
ಬಿಡು, ಹತ್ತ.
ಕೈ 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 ಎತ್ಕೊಳ್ಳಿ. ಆಯ್ತು ಅಣ್ಣ, ಒಳ್ಳೇದಾಗ್ಲಿ. ಆಸ್ಪತ್ರೆ ಕರ್ಕೊಂಡು ಹೋಗಿ.
ಕರ್ಕೊಂಡು ಹೋಗೋಣ ಫಸ್ಟ್ ಇವರು ಸ್ಟೇಷನ್.
ಈಗ ನಾವು ಈಗ ನಾವು ಸ್ಟೇಷನ್ ತಗ ಬಂದ್ಬಿಡಿ, ನಾವು ಲೆಟರ್ ಕೊಟ್ಬಿಟ್ಟು ಸೈನ್ ಮಾಡಿಸ್ಕೊತೀವಿ. ಅವ್ರಿಗೆ ತುಂಬಾ ಧನ್ಯವಾದಗಳು, ಅವ್ರ ಕಡೆಯಿಂದ ಇಷ್ಟು ಬೇಗ ಆಗಿರೋದು.
ನನಗೆಲ್ಲ ಅವ್ರಿಗೆಲ್ಲ ಅವ್ರ ಕಷ್ಟ ಕರ್ಕೊಂಡ್ ಬಂದೆ, thanks.
ತುಂಬಾ ಧನ್ಯವಾದ ಸರ್ ನಿಮ್ಗೆ.
ಒಳ್ಳೇದಾಗ್ಲಿ.
Okay sir.
First hospital ಕರ್ಕೊಂಡು ಹೋಗಿ.
ಅದೇ ಅದೇ ಫಸ್ಟ್
ಸ್ನೇಹಿತರೆ, ಅವರ ಮನೆಯವ್ರನ್ನ ಮತ್ತೆ ಅವ್ರ ಮನೆಗೆ ತಲುಪಿಸ್ತಾ ಇದೀವಿ. ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ರಸ್ತೆಯಲ್ಲಿ ಮಲಗ್ತಾ ಇದ್ರು. ಪಾಪ ಮನೆಯಿಂದ ಮಿಸ್ ಆಗ್ಬಿಟ್ಟಿದ್ರಂತೆ.
ನಿಮ್
ಸೊ ಈಗ ಸೇಫ್ ಆಗಿ ಮನೆ ಕಳಿಸ್ತಾ ಇದೀವಿ. ಜೊತೆಗೆ ನಮ್ಮ ಆಟೋ ಅಣ್ಣಂದ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು.
thanks ಅಣ್ಣ.
ಈ ಅದರಲ್ಲೂ ಈ ಚಾಲಕರು ನೋಡಿ, ಇವರು ಆಟೋ ಡ್ರೈವರ್ ಪಾಪ ತುಂಬಾ ಕಷ್ಟಪಟ್ಟು ಕರ್ಕೊಂಡ್ ಬಂದ್ರಂತೆ. ಬಹಳ ಖುಷಿ ಆಯ್ತು ನೋಡಿ, ಮನುಷ್ಯನಿಗೆ ಮನುಷ್ಯನೇ ಸಹಾಯ ಮಾಡ್ಬೇಕು. ಸೊ ಅವರು ಮುಸ್ಲಿಂ ಆಗಿರ್ಲಿ, ಹಿಂದೂ ಆಗಿರ್ಲಿ, ಕ್ರಿಶ್ಚಿಯನ್ ಯಾವುದೇ ಆಗಿರ್ಲಿ, ಮಾನವೀಯತೆ ಗುಣಗಳು ಬಹಳ ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಒಳ್ಳೇದಾಗ್ಲಿ ಸರ್. Thank you.
ಆಯ್ತಣ್ಣ.
Thank.